ತುಂಬ ಊಟ ಮಾಡಿ. ಬಡವರ ಮನೆ ಊಟ ಹೆಂಗಿರೋದೋ, ಹಿಡಿತೋ ಇಲ್ವೋ? ಏನು ಮಾವ, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ನನಗೆ ಅತ್ತೆ ಕೈ ರುಚಿ ತಿಂದು ನನ್ನ ತಾಯಿ ಕೈ ರುಚಿ ತಿಂದಂಗೆ ಆಯಿತು ನಮಗೆ. ತುಂಬ ಚೆನ್ನಾಗಿದೆ ಮಾವ. ಊಟ ಮಾಡಿ, ಊಟ ಮಾಡಿ. ಅಪ್ಪವ್ರನ್ನೂ ಕರ್ಕೊಬರ್ಬೇಕಾಗಿತ್ತು. ಅವ್ರಿಗೆ ಸ್ವಲ್ಪ ಮೀಟಿಂಗ್ ಇತ್ತು. ನಮ್ಮದು ಕಂಪ್ನೀಸ್ ಇದೆಯಲ್ಲ, ಅದ್ರದ್ದು ಸ್ವಲ್ಪ ಮೀಟಿಂಗ್ ಇತ್ತು, ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ. ನೋಡಿದ್ರು ಮಾತ್ರವೇ ಏ ಹೋಗಿ, ನಿಮ್ಮ ಅಪ್ಪವರು ಭಾಳ ಸಿಂಪಲು. ಹಂಗೆ ದೊಡ್ಡ ಕಂಪ್ನಿ ಅದೇ ಅವ್ರಿಗೆ, ಅವ್ರ ಹೆಸರಲ್ಲಿ ಮೂರ್ನಾಲ್ಕು ಕಂಪ್ನಿಗಳಿದ್ರು ಭಾಳ ಸಿಂಪಲ್ ಮಾತ್ರವ, ಹಳ್ಳಿಯವ್ರಂಗೆ ಅವರೇ. ಹೌದು ಹೌದು, ನಮ್ಮಪ್ಪ ಹಾಗೇನೆ ತುಂಬ ಸಿಂಪಲ್ಲು ಯಾವಾಗಲೂ ಅಷ್ಟೇನೆ ಅವರು. ಹಾಗೆಲ್ಲ ಹಳ್ಳೀಲಿ ಅವ್ರು ಕಷ್ಟಪಟ್ಟಿದ್ದೆಲ್ಲ ಹೇಳ್ತಾ ಇರ್ತಾರೆ ಅಲ್ವಾ, ಅದಕ್ಕೋಸ್ಕರ ಅವರು ಆ ಥರ ಇದು ಸಿಂಪಲ್ ಅಂದ್ರೆ ಸಿಂಪಲ್ ಆಗಿದ್ದಾರೆ. ಊಟ ಮಾಡಿ, ಅಯ್ಯೋ ಹಾಕಿಸ್ಕೊ ಊಟ ಮಾಡಿ. ಅನ್ನ ಸಾಂಬಾರು ಎಲ್ಲ ಚೆನ್ನಾಗಿ ಹೊಟ್ಟೆ ತುಂಬಿಣಿ. ಲೇ ತುಪ್ಪ ಕೊಡ್ಲೇ? ಬೇಡ ಮಾವ, ನಾನೇ ಹೇಳ್ದೆ ಅತ್ತೆಗೆ ಬೇಡ ಅಂತ. ಆಮೇಲೆ ಇನ್ನೊಂದು ಹೇಳ್ತೀನಿ, ನಿಮ್ಗೆ ಏನು ಬೇಕು ಸಂಕೋಚ ಇಲ್ದಂಗೆ ಕೇಳಿ ಇಸ್ಕೊಳ್ಳಿ. ಮಾವ ಏನಾ ಅದೇ ಏನಾರೇ ವರದಕ್ಷಿಣೆ ಅದು ಇದು ಬೇಕಾದರೆ? ಅಯ್ಯೋ ಮಾವ, ನಿಮ್ಗೆ ಹೇಳ್ಬೇಕಾ? ನಿಮ್ಗೆ ಗೊತ್ತಿಲ್ವ ಏನು ಮಾಡಬೇಕು ಅಂತ? ನಿಮ್ಗೆ ಏನೇನು ಕೊಡಬೇಕು ಅನ್ಸುತ್ತೆ ಎಲ್ಲನೂ ಕೊಡಿ, ನಾವು ಬೇಡ ಅನ್ನಲ್ಲ. ನನ್ನ ಮಗಳಿಗೆ ನಾನು ಮಾಡ್ತಾನೆ ಇದ್ದಾನಪ್ಪ, ಅವಳ ಹೆಸರಲ್ಲಿ 50 ಲಕ್ಷ ಬರ್ತದೆ ಇನ್ನೊಂದು ತಿಂಗಳಿಗೆ. 50 ಲಕ್ಷ ಬರ್ತದೆ ಕಣಪ್ಪ. ಹೌದಾ? ಆಗ್ಲೇ ನಾನು ವ್ಯಾಪಾರ ಶುರು ಮಾಡಿದಾಗಲೇ ಇವಳು ಒಂದು ತಿಂಗಳು ಮಗ ಇದ್ದಾಗಲೇ ಅವಳಿಗೆ ಇನ್ಸೂರೆನ್ಸ್ ಮಾಡಿಸ್ಬಿಟ್ಟಿದೆ, ಅವಳು ಮದುವೆ ಕರೆಕ್ಟಾಗಿ ಬರಲಿ ಅಂತವ. ಇನ್ನೇನು ಎಲ್ಲ ರೆಡಿ ಆಗದೆ ಇನ್ನೊಂದು ತಿಂಗ್ಳಿಗೆ ದುಡ್ಡು ಬರ್ತದೆ 50 ಲಕ್ಷ. ಹೌದಾ ಮವ, ಹೌದಾ? ಅದರಲ್ಲಿ ನಿಮ್ಗೆ ಏನು ಬೇಕು 30 ಲಕ್ಷ ದುಡ್ಡು ಕೊಟ್ಬಿಡ್ತೀನಿ. ಇನ್ನು 20 ಈಗ ಮದುವೆಗೆ ಇಸ್ಕೋಬೇಕಲ್ಲ, ಅವ್ರಿಗೆ ತೀರಿಸ್ತೀನಿ. ಅವಳು ಕೊಡಬೇಕಾಗಿರೋದಕ್ಕೆ ನಿಮಗೆ ಯಾವ್ದಾದ್ರು ಒಂದು ಒಳ್ಳೆ ಕಾರ್ ತಗೊಡ್ಬೇಕು ಅಂತ ನಂಗೆ ಆಸೆ ಆಗ್ಲಿಂದನೂ, ನಮ್ಮ ಅಳಿ ಮೈನ್ಗೆ ಒಳ್ಳೆ ಕಾರ್ ಕೊಡಬೇಕು ಅನ್ನೋದು. ಏನೋ ಒಂದು 30 ಲಕ್ಷ ಕೊಟ್ಟು ಒಂದು ಕಾರ್ ತಗೊಬಿಡಿ, ಇಲ್ಲಾಂದರೆ ಒಡವೆ ವಸ್ತ್ರ ಚಿನ್ನದ ರೇಟ್ ಏನು ಅಷ್ಟೊಂದು ಹಾಕುಂತದೆ, ಸುಮ್ಮನೆ ಒಡವೆ ಮೇಲೆ ಬಡವೆ ಹಾಕೊಬಿಡಿ. ಸರಿ ಮಾವ, ನಿಜವಾಗ್ಲೂ ನಿಮ್ಮಂಥ ಮಾವನ ಪಡೆಯೋಕೆ ನಾನು ನಿಜವಾಗ್ಲೂ ಅದೃಷ್ಟ ಮಾಡಿದೆ ನಾನು. ತುಂಬ thanks ಮಾವ. ಅಯ್ಯೋ ನಿಮ್ಮ ಬದುಕು ಭಾಳ ಮುಂದ್ಗಡೆ, ನಮ್ದು ಯಾವ ಲೆಕ್ಕ ಅದಲ್ದನೆಯ. ನಿಜವಾಗ್ಲೂ ನನಗೆ ಒಂದೊಂದ್ಸತಿ ಭಾಳ ಖುಷಿ ಆಯ್ತದೆ. ನೀವೇನಾರು ಅನ್ಕೊಳ್ಳಿ, ನಿಜವಾಗ್ಲೂ ಸುಮ್ಮನೆ ಎದುರು ಬದುಕು ಮಾತಾಡ್ಬಾರ್ದು, ನನಗೆ ಅಷ್ಟೇ ಖುಷಿ ಆಯ್ತದೆ. ನೀವೇನಾರು ಅನ್ಕೊಳ್ಳಿ, ನಿಜವಾಗ್ಲೂ ನಮ್ಮ ಗಂಟ ನೀವು ಬಂದಿದ್ದೀರಿ ಅಲ್ಲ, ನೀವು ಹ್ಞೂ ಅಂದಿದ್ರೆ ಅದು ಎಷ್ಟು ಜನ ಹುಡುಗಿ ಕ್ಯೂ ನೋಡ್ಕೊ ನಿಂತ್ಕೊಳ್ಳೋರು. ಅಲ್ದನೇ ನನ್ನ ಮಗಳೇನು ರೂಪವಂತೆಯಾ ನಮಗೆ ಗೊತ್ತಿಲ್ವಾ? ಅಂಥದ್ರಲ್ಲೂ ನೀವು ಒಪ್ಕೊಂಡು ಬಂದಿದ್ದೀರಿ ಅಲ್ಲ, ನಮ್ಗೆ ಅದಕ್ಕೇನೆ ಭಾಳ ಖುಷಿ. ಅಯ್ಯೋ ಮಾವ, ನಿಜವಾಗ್ಲೂ ನನಗೆ ಒಂದು ಹಳ್ಳಿ ಹುಡುಗಿ, ಅದರಲ್ಲೂ ಈ ಥರ ಒಂದು ಒಳ್ಳೆ ಹುಡುಗಿ ಮದುವೆ ಆಗಬೇಕು ಅನ್ನೋದು ನನ್ನ ಕನಸಾಗಿತ್ತು ಮಾವ. ನಿಜವಾಗ್ಲೂ ನೀವೇನಾದರೂ ಅಂದ್ಕೊಳ್ಳಿ, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದಾಳೆ. ನನಗೆ ಬೇಕಾಗಿದ್ದೇನು ಗೊತ್ತಾ, ಒಂದು ಮನಸ್ಸು ಶುದ್ಧವಾಗಿರ್ಬೇಕಷ್ಟೇ ಮಾವ. ನೋಡೋಕ್ಕೆ ಅಂದ ಚಂದ ಇವ್ ಬಗ್ಗೆ ಎಲ್ಲ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಎಷ್ಟು ಹುಡುಗಿರು ಚೆನ್ನಾಗಿರ್ತಾರೆ, ಅವ್ರು ಎಷ್ಟು ಚೆನ್ನಾಗಿರ್ತಾರೆ ಹೇಳಿ, ಗಂಡನ ಜೊತೆ ನಾವು ಬಾಳೋದೇ ಇಲ್ಲ. ಅಂಥದ್ರಲ್ಲಿ ಈ ಹುಡುಗಿ ನನ್ನ ಜೊತೆ ಮಾತಾಡೋಕೆ ಇಷ್ಟು ಸಂಕೋಚ ಪಟ್ಕೋತಾ ಇದ್ದಾರೆ. ಇಂಥ ಹುಡುಗಿ ಮದುವೆ ಆಗೋಕ್ಕೆ ನಿಜವಾಗ್ಲೂ ನಾನು ಅದೃಷ್ಟ ಮಾಡಿದೆ. ಇವಾಗೆಲ್ಲ ಮದುವೆಗಿಂತ ಮುಂಚೆನೇ ಲವ್ ಪವು ಅಂತ ಆ ಥರ ಎಲ್ಲ ಇದು ಮಾಡ್ತಾರೆ. ಅದರಲ್ಲಿ ಈ ಹುಡುಗಿ ತುಂಬ ಗ್ರೇಟ್ ಅನಿಸುತ್ತೆ ನನಗೆ. ನನ್ನ ಜೊತೆ ಮಾತಾಡೋಕ್ಕೆ ಎಷ್ಟು ಹಿಂಜರಿತಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಸಾಕಿದ್ದೀರ ಮಾವ. ಹ್ಞೂ, ಅದರಲ್ಲೆಲ್ಲ ಏನಿಲ್ಲ, ನನ್ನ ಮಗಳು ಮಾತ್ರ ಚಿಂದಂತವಳೆ ನನ್ನ ಮಗಳು. ಅಯ್ ಏನಂದ್ರಿ, ಇಡೀ ಕಾಲೇಜ್ ಹೊಗಳ್ತದೆ. ಇಂಥ ಹುಡುಗಿ ಪ್ರಿನ್ಸಿಪಾಲು ಲೆಕ್ಚರ್ಗಳು ಕರೆದ್ರೆ ಮಾಮೂಲಿ ಪೇರೆಂಟ್ಸ್ ಮೀಟಿಂಗ್ ಅಂತ ಹೋಗ್ತಿದ್ನಲ್ಲ, ಅಯ್ ಏನು ಎಷ್ಟು ಹೊಗಳೋರು ಗೊತ್ತಾ, ಅದನ್ನ ಹೇಳ್ಕೊಬೇಡ್ದು ಹೆಚ್ಚು ಕಟ್ಲೆ ಆಯ್ತದೆ ಅಷ್ಟೇ ಹೊಗಳೋರು. ಮನೇನು ತಲೆ ಬಗ್ಗಿಸ್ಕೊಂಡು ಹೋದ್ರೆ ಕಾಲೆತ್ತ ಎತ್ತುತ್ತಾಳೆ, ಅಲ್ಲಿ ಕಾಲೆತ್ತ ತಲೆ ಬಗ್ಸು ತಿರ್ಗಾ ಮನೆ ತಗ ಬಂದು ತಲೆ ಎತ್ತುತ್ತಾಳೆ. ಹಂಗೆ ಅವಳೆ ನನ್ನ ಮಗಳು ಇವತ್ತೊಂದು ಕಾಲದಲ್ಲಿ. ಅದಲ್ದನೆ ಮಾವ, ಚೆನ್ನಾಗಿರೋ ಹುಡುಗಿರನ್ನ ಅವ್ರು ಇವ್ರು ಪ್ರೀತಿಸ್ಬಿಟ್ಟಿರ್ತಾರೆ ಅಲ್ವಾ, ಈ ಥರ ಒಂದು ಸ್ವಲ್ಪ ಚೆನ್ನಾಗಿಲ್ದವ್ರ ಹುಡುಗಿನ ಯಾರೂ ಪ್ರೀತಿಸಿರಲ್ಲ, ಅದರಿಂದ ನನಗೆ ಇಷ್ಟ ಆದ್ಲು. ಹಾಂ, ಹಂಗೆ ಮತ್ತೆ ಏನಾರು ಅನ್ಕೊಳ್ಳಿ ನೀವು ಒಟ್ಟಿಗೆ. ನನ್ನ ಮಗಳು ಮಾತ್ರವ ಅಪ್ರಂಜಿ. ಅಂದರೆ ಕಾರ್ ಯಾವಾಗ ಕೊಡ್ತೀರಮ್ಮವ? ಕೊಡ್ಸ್ತದ, ಅದೇನೋ ತಿಂಗಳು ಮದುವೆ ಹೊತ್ತಿಗೆಲ್ಲವ ಕಾರ್ ಬಂದ್ಬಿಡ್ತು ಅನ್ಕೊಳ್ಳಿ. ನಿಮ್ಮನು ಅವಲ್ಲ ಐದಾರು ಕಾರವೇ? ಹಾಂ ಮವ, ಇದಾವೆ. ಅಲ್ಲ, ನೀವು ಕೊಡ್ಸಿದ್ನ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ತೋರಿಸ್ಬೇಕಲ್ವಾ, ನಮ್ಮ ಮಾವನ ಮನೆ ಗಿಫ್ಟ್ ಕೊಟ್ಟರು ಮದುವೆಗೆ ಅಂದ್ಬಿಟ್ಟು. ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತ ಮಾವ? ನಿಜವಾಗ್ಲೂ ನಿಮ್ಮಂಥ ಮಾವನ ಪಡೆಯೋಕ್ಕೆ ನಾನು ಅದೃಷ್ಟ ಮಾಡಿದೆ. ಅಯ್ಯೋ, ಏನು ಅದೃಷ್ಟ ಪಾಪ, ನಾವು ಅದೃಷ್ಟ ಮಾಡಿವಿ ಇನ್ನುವೆ. ನೀನೆಲ್ಲ ಅದೃಷ್ಟ ಮಾಡಿರೋದು. ನಿನ್ನಂಥ ಚಿನ್ನದಂತ ಅಳಿಮೈ ಪಡೆಯೋಕ್ಕೆ ನಾವು ಅದೃಷ್ಟ ಮಾಡಿವಿ ಕಣಪ್ಪ. ನಿಜವಾಗ್ಲೂ ನಮ್ಗೆ ಅದನ್ನೇ ಹೇಳ್ತೀನಲ್ಲ ನನ್ನ ಸ್ನೇಹಿತರ ಜೊತೆ ಅಲ್ಲವ, ನಮ್ಮ ಸ್ನೇಹಿತರು ಎಲ್ಲಿ ಸುಮಾರು ಜನ ಅವರೇ, ಯಾರು ಎಷ್ಟು ಶ್ರೀಮಂತರ ಮದುವೆ ಮಾಡಿಲ್ಲ. ಬಡಿಯಕ್ಲು ಹೊಟ್ಟೆ ಉರಿ ಬಡಿಯಕ್ಲು. ಎಂಗೇಜ್ಮೆಂಟಲ್ಲಿ ನೋಡ್ಬಿಟ್ಟು ನಿಮ್ಮನ್ನ ಹೊಸಿ ಹೊಟ್ಟೆ ಉರ್ಕೊಂಡಿಲ್ಲ. ಹುಡುಗಿ ನೋಡಿದ್ರೆ ಒಂಚೂರು ಚೆನ್ನಾಗಿಲ್ಲ, ಹುಡುಗನ ಅಷ್ಟು ಚೆನ್ನಾಗಿರೋದು ಪತ್ತೆ ಮಾಡ್ಬಿಟ್ಟಿದ್ದಿಲ್ಲ. ಏನು ಅಳಿಮೈನ, ಒಳ್ಳೆ ಚಂದಗನಗವನ ನಿನ್ನ ಅಳಿಮಯ್ಯ, ಚಂದಗನಗವ ನಿನ್ನ ಅಳಿಮಯ್ಯ ಅನ್ಕೊಂಡು ಏನು ಹೊಸಿದ್ ಮಾಡಿದ್ರೆ. ಅದಕ್ಕೆ ಆ ಮದುವೆ ಇನ್ನೂ ಜೋರಾಗಿ ಮಾಡ್ಕೊಡ್ತೀನಿ, ಎಂಗೇಜ್ಮೆಂಟ್ಗಿಂತ ಇನ್ನೂ ಜೋರಾಗಿ ಮಾಡ್ಕೊಡ್ತೀನಿ ನಾನು ಮದುವೆ. ನಮಗೂ ಇನ್ನು ಯಾರಿದ್ದಾರೆ ಹೇಳಿ? ನಮಗೂ ಇರೋದು ಅವಳು ಒಬ್ಳೇ ಮಗಳು. ಮಗಂದೇನು ಮದುವೆ ಆಗದೆ, ಅವಳು ಬರೋ ದುಡ್ಡು ಅವಳಿಗೆ ಅಲ್ಲಿ ಅಷ್ಟೇ. Thanks ಮಾವ, ನಿಜವಾಗ್ಲೂ ಭಾಳ ಖುಷಿಯಾಗುತ್ತೆ ನನಗೆ. ಎಷ್ಟು ಒಳ್ಳೆ ಮಾವ ಸಿಕ್ಕಿದ್ದೀರಾ ನೀವು. ನಿಜವಾಗ್ಲೂ ನಾನು ತುಂಬ ಅದೃಷ್ಟ ಮಾಡಿದ್ದೆ ನಾನು. ನಿಮ್ಮ ಪ್ರೀತಿ ಯಾವಾಗಲೂ ಇದೇ ಥರ ಇರಬೇಕು. ಕೇಳೋದೆಚ್ಚ ನಮ್ಮ ಇರೋದೆಚ್ಚೋ ಹೋಗಿ, ನಮಗೂ ಭಾಳ ಖುಷಿನೇ ಕತೆ. ನಿಜವಾಗ್ಲೂ ನಿಮ್ಮ ತಂದೆಯವರು ಅಷ್ಟೇ ಭಾಳ ಸಿಂಪಲು. ನೋಡೋಕ್ಕೆ ಏನು ಅಷ್ಟು ಕಂಪ್ನಿಗಳವೆ ಅಂತ ಅನ್ಸೋಕೆ ಇಲ್ಲ. ಭಾಳ ಸಿಂಪಲ್ ಅಂದರೆ ಸಿಂಪಲು, ಹಳ್ಳಿ ಚಂದಂಗೆ ಕಾಣ್ತಾರೆ ಮಾತ್ರ ನೋಡೋಕ್ಕೂ. ಹಾಂ, ಹೌದು ಹೌದು, ನಮ್ಮಪ್ಪ ಹಾಗೇನೆ, ಅವ್ರಿಗೆ ತುಂಬ ಸಿಂಪಲು. ಒಂದು ಹತ್ತಿದವ ಕಾರ್ ನಿಮಗೆ? ಹಾಂ ಹಾಂ, ಎಂಟಿದ್ದು. ಸೋಮವಾರ ಒಂದು ತಗೊಂಡೋಗೋಕ್ಕೆ, ಮಂಗಳವಾರ ಒಂದು, ಬುಧವಾರ ಒಂದು, ಗುರುವಾರ ಒಂದು, ಶುಕ್ರವಾರ ಒಂದು, ಶನಿವಾರ, ಭಾನುವಾರ ಅಂದ್ಬಿಟ್ಟು 7ರಿಂದ 8 ಇದ್ದು. ನಾನು ಸ್ಪೆಷಲ್ ಡೇ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಬೇಕಲ್ಲ, ಹೋಗಿರೋ ಕಾರಲ್ಲೇ ಹೋಗಿ ಬೋರ್ ಆಗುತ್ತೆ ಅಂದ್ಬಿಟ್ಟು ಎರಡು ಎಕ್ಸ್ಟ್ರಾ ತೆಗೆಸ್ಕೊಂಡೆ, ತಗೊಂಡಿದ್ದೀನಿ ಎರಡು. ಅಲ್ಲಿಗೆ ಇವಾಗ 10 ಕಾರಿದೆ. ನಾನು ಆಮೇಲೆ ಫ್ಲೈಟ್ ಇದೆ ಒಂದು. ಹಾಂ, ಫ್ಲೈಟ್ ಇರೋದು ಮತ್ತು ಏನು ಹೇಳ್ಬಲ್ಲ ನೀವು? ಅಯ್ಯೋ, ಅವೆಲ್ಲ ಹೇಳ್ಕೊತಾರಮ್ಮವ, ಏನಿದೆ ಏನಿಲ್ಲ ಅಂತ ಅವೆಲ್ಲ ಹೇಳ್ಕೊತಾರ ಹೇಳಿ. ಮತ್ತು ಇನ್ಯಾಕೆ ಹೋಗಿ ಕಾರು ಬೇರೆ ತಗೊಡ್ದಾರೆ ಏನೋ ತಗೆ. ಅಯ್ಯೋ, ಹಾಗನ್ಬೇಡಿ ಮಾವ, ಏಕೆಂದರೆ ನೀವು ನಿಮ್ಗೆ ಗೊತ್ತಾಗಲ್ಲ ನಿಮಗೆ. ನಾನು ಹೇಳ್ತಾ ಇರೋದು ಏನಪ್ಪ ಅಂದರೆ, ನಾಳೆ ದಿನಕ್ಕೆ ನನ್ನ ಫ್ರೆಂಡ್ಸ್ಗಳೆಲ್ಲ ರೇಗಿಸ್ತಾರೆ ನನಗೆ, ನಿಮ್ಮ ಮಾವನ ಮನೆ ಏನು ಕೊಟ್ಟರು ಕೊಟ್ಟರು ಅಂತ. ಅದಕ್ಕೋಸ್ಕರನಾದರೂ ನೀವು ಕಾರ್ ಕೊಡಲೇಬೇಕು. ಕೊಡೋಕ್ಕಾಯ್ತದೆ, ನಾನು ಹೇಳಿವಾ? ಈಗ ನೀನು ಕೇಳ್ದೆ ನಾನು ಹೇಳ್ದೆ ಹೇಳು, ನಾನೇ ತಾನೇ ಹೇಳಿದ್ದು ಬಾಯ್ಬಿಟ್ಟು ಕಾರ್ ಕೊಡ್ತೀನಿ ಅಂದ್ಬಿಟ್ಟು. ಕೊಡೋದ ಕೊಟ್ಟೆ ಕೊಡ್ತೀನಿ, ಅದರಲ್ಲಿ ಯಾವುದೇ ಥರದಲ್ಲಿ ಅನುಮಾನ ಬೇಡ ನಿನಗೆ. ಸರಿ ಮಾವ, ಆಯಿತು.
ಊಟ ಇಷ್ಟ ಆಯ್ತಪ್ಪ?
ಹ್ಞೂ ಅಂತೆ, ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ನಿಮ್ಮ ಕೈ ರುಚಿ.
ಮತ್ತೆ ಬರೀ ನಾಲ್ಕೆ ನಾಲ್ಕು ಬಿಡ್ತೀನಲ್ಲಪ್ಪ, ತಿನ್ನುವೆ.
ಅತ್ತೆ, ಒಬ್ಬಿಟ್ಟು ಎಷ್ಟು ಮಿಕ್ಕಿದೆ?
ಯಾಕಪ್ಪ?
ತುಂಬ ಚೆನ್ನಾಗಿದೆ ಅತ್ತೆ, ಊಟನೂ ಅಷ್ಟೇ ತುಂಬ ಚೆನ್ನಾಗಿದೆ. ಅಪ್ಪನಿಗೆ ಒಬ್ಬಟ್ಟು ತುಂಬ ಇಷ್ಟ. ಸ್ವಲ್ಪ ಊಟ ಎಲ್ಲ ಒಂದು ಪಾರ್ಸಲ್ ಮಾಡಿಬಿಡ್ತೀರಾ? ಹಾಕೊಡ್ಲೆ ಲೇ, ಹಾಕೊಡು, ಬಾಕ್ಸ್ಗೆ ಹಾಕೊಡ್ಲೆ.
ಅಯ್ಯೋ, ನೀನು ಕೇಳ್ಬೇಕಪ್ಪ, ಹಾಕ್ತೀನಿ.
ಎಷ್ಟು ಹಾಕ್ತೀರಾ ಅತ್ತೆ ಒಬ್ಬಿಟ್ಟು?
ಎಷ್ಟು ಹಾಕನಪ್ಪ? ಎರಡೆರಡು ಹಾಕನ?
ಅತ್ತೆ, ಒಂದು ಬೇಜಾರು ಮಾಡ್ಕೊಬೇಡಿ, ಒಂದು 10 ಹಾಕಿ. ನನಗೂ ತುಂಬ ಇಷ್ಟ ಆಯಿತು. ಮನೆಗೆ ಹೋಗಿ ಒಂದು 5 ಒಬ್ಬಟ್ಟು ತಿನ್ಕೊಬಿಡ್ತೀನಿ. ಹಾಕೊಡ್ಲೆ ಹಾಕೊಡ್ಲೆ, ನಾವು ಬೇಕಾದ್ರೆ ಮಾಡ್ಕೊಳಕಾಯ್ತದೆ. ಅಳಿಮೈಯವ್ರು ಬಾಯ್ ಬಿಟ್ಟು ಕೇಳ್ತಾರೆ, ಇದೇನು ಗಾಡಿಯ ನೀನು?
ಸರಿ ಸರಿ, ಯಾಕ ಬಂದು ಕಾರಳಿಗೆ ಮಾಡ್ದನಪ್ಪ?
ಅತ್ತೆ, ಕಾರೊಳಗೆ ಇಟ್ಬಿಡಿ. ಮಾವ, ನಾನು ಹೊರಡ್ಲ ಮತ್ತೆ? ಹಾಂ, ಸರಿ ಕಣಪ್ಪ. ಮಾವ, ಕರಿಬೇಕಾಗಿತ್ತು, ಅಷ್ಟೊತ್ತಿಂದನೂ ಹೊರಗಡೆನೇ ಬರಲಿಲ್ಲ. ಮಗ ತೇಜು, ತೇಜು.
ಏನು?
ಹಾಂ, ನಾನು ಹೊರಡ್ತೀನಿ.
ಹ್ಞೂ, ಸರಿ ಆಯಿತು.
666669252 990066.
ಹ್ಞೂ, ಸರಿ ಆಯಿತು.
ಅಳಿಮಯ್ಯರೇ, ಇದೇನು ಈ ಪಾಟಿನ ನಂಬರು? ನಮ್ಮ ಫೋನಲ್ಲೆಲ್ಲ ಹತ್ತತ್ತು ನಂಬರು, ನಿಮ್ದ್ರಲ್ಲಿ ಮಾತ್ರ ಈ ಪಾಟಿ. ಅದ ಮಾವ, ನಾನು ಸಿಮ್ ತಗೊಂಡಿದ್ದು USAಗೆ ಹೋಗಿದ್ದೆ, ಅವಾಗ ಸಿಮ್ ತಗೊಂಡಿದ್ದು ಅಲ್ಲಾಗೇನೆ. ಓ, USAಗೆ ಹೋಗಿದ್ರಾ? ಯಾವಾಗ? ನಾನು ಹೋಗ್ತಾ ಇರ್ತೀನಿ ಮಾವ, ವೀಕ್ಲಿ ಒನ್ಸು. ನಮ್ಮದು ಇದಿದೆಯಲ್ಲ, ಏರೋಪ್ಲೇನ್ ಇದೆಯಲ್ಲ, ಅದರಲ್ಲಿ ಹೋಗ್ತಾ ಇರ್ತೀನಿ. ಓಹೋ, ಹಾಂ ಮಾವ, ಸುಮ್ಮನೆ ಬೇಜಾರಾದರೆ ಅಲ್ಲಿಗೆ ಹೋಗ್ತೀನಿ, ಅಲ್ಲಿಂದ ಇಲ್ಲಿಗೆ ಬರ್ತೀನಿ. ಫ್ಲೈಟ್ ಇದೆಯಲ್ವಾ, ಸುಮ್ಮನೆ ಯಾಕೆ ನಿಲ್ಸ್ಕೊಂಡು ಇರೋದು, ತುಕ್ಕಿಡಿಯುತ್ತೆ ಅಂದ್ಬಿಟ್ಟು ಅಲ್ಲಿಗೆ ಇಲ್ಲಿಗೆ ಓಡಾಡ್ತಾ ಇರ್ತೀನಿ. ಹಾಗೆ ತಿಂಡಿ ತಿನ್ನೋಕ್ಕೆ ಊಟಕ್ಕೆಲ್ಲ ಹೋಗ್ತಾ ಇರ್ತೀನಿ ಅವಾಗವಾಗ. ಓ, ಹಂಗಾರೆ ನನ್ನ ಒಂದ್ಸತಿ ಅಮೇರಿಕನ್ ಓಡೇ ಇಲ್ಲ ನಾನು. ಅಯ್ಯೋ, ಮೈಸೂರು ಬಿಟ್ರೆ KR ನಗರ, KR ನಗರ ಬಿಟ್ರೆ ಹುಣಸೂರು, ಇಷ್ಟು ಬಿಟ್ರೆ ಇನ್ನು ಎಲ್ಲೂ ಹೋಗಿಲ್ಲ ಜಾಸ್ತಿಯಾ. ನನಗೂ ಬೋ ಆಸೆ ಇದೆ ಫ್ಲೈಟಲ್ಲಿ ತಿರುಗಬೇಕು ಅಂದ್ಬಿಟ್ಟು. ಒಂದು ಸತಿ ವ್ಯವಸ್ಥೆ ಮಾಡಿ ಮಾವ, ಮದುವೆ ಒಂದಾಗಲಿ, ಗ್ಯಾರಂಟಿ ಹತ್ತಿಸ್ತೀನಿ ನಿಮ್ಮನ್ನ. ಆ ಅದ ಫ್ಲೈಟ್ ಹತ್ತಿಸ್ತೀನಿ ಅಂದೆ. ಹಾಂ, ಸರಿ ಸರಿ ಆಯಿತು, ಭಾಳ ಸಂತೋಷ ಆಯಿತು. ಸರಿ ಮಾವ, ಟೈಮ್ ಆಗುತ್ತೆ, ಹೊರಡ್ತೀನಿ. ಮತ್ತೆ ಇದ್ದಿದ್ರೆ ಆಗೋದು ಇವತ್ತು. ಅಯ್ಯೋ, ನನಗೂ ಇರಬೇಕು ಅಂತ ತುಂಬ ಇಷ್ಟ. ಏನು ಮಾಡಲಿ, ಸ್ವಲ್ಪ ಬಿಸ್ನೆಸ್ ಎಲ್ಲ ನೋಡಬೇಕಲ್ವಾ. ನಾನು ಒಂದಿನ ಇಲ್ಲ ಅಂದರೆ 3 ಲಕ್ಷ 4 ಲಕ್ಷ ವೇಸ್ಟ್ ಆಗುತ್ತೆ. ಹಾಂ, ಸರಿ ಸರಿ ಆಯಿತು. ನಮ್ಮದು ವರ್ಷ ಎಲ್ಲ ಗೆದ್ರು ಅಷ್ಟು ಹಾಕಿಲ್ಲ ನೋಡಿ. ಹೆಂಗೋ ಚೆನ್ನಾಗಿರಿ, ಚೆನ್ನಾಗಿರಿ ನೀವು. ಹಾಂ ಸರಿ ಮಾವ. ಹಾಂ ಮಾವ, ಸರಿ, ಮತ್ತೆ ನಾನು ಹೊರಡ್ಲಾ? ಹ್ಞೂ ಸರಿ ಕಣಪ್ಪ, ಆಯಿತು, ಹೋಗ್ಬಿಟ್ಟು ಬಾ. ಮಗ ನೋಡ್ದ, ಫ್ಲೈಟ್ ಇದ್ದಂತೆ ಫ್ಲೈಟು ಅಮೇರಿಕಕ್ಕೆ ನಾಷ್ಟಕ್ಕೆ ಹೋಗ್ಬೋದು ನೋಡು.
ಹ್ಞೂ.
ಈ ಬಡ್ಡಿದ್ ಕೇಳೋಕ್ಕಾಗಿಲ್ಲ. ಲೇ ಲೇ.
ಏನ್ರಿ?
ಹಳಿಮೈಯರ್ ಹೋದ್ರೆಲ್ಲ ಕೊಟ್ಟವ ಬಿಟ್ಟ?
ಹ್ಞೂ, ಕೊಟ್ಟೆ ಕಣ್ರಿ.
ಲೇ, ಫ್ಲೈಟ್ ಇರೋದಂತೆ ಕಲೆ. ಹ್ಞೂ, ಬೇಜಾರಾದ್ರೆ ಅಮೇರಿಕಕ್ಕೆ ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ತಕ್ಕೆ ಹೋದಾರಂತೆ ಫ್ಲೈಟಲ್ಲಿ. ಮದುವೆ ಆದಮೇಲೆ ನಾವೇ ಓಟ್ ಬಂದ್ಬಿಡೋದ ಕಲೆ, ಅಮೇರಿಕಾ ನೋಡ್ಕೊಂಡು. ಹಾಂ.
ಹಾಂ, ಆಯಿತು ಬಿಡಿ, ಹೋಗಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.